ಶರಣ್ರಿ, ನಮ್ಮ ಸಾವ್ಕಾರ ಮಂದಿಗೆ ಮೊದಲು ಕ್ಷಮಾಪಣೆ ಕೇಳ್ಬಿಡ್ತೀನಿ, ಯಾಕಂದ್ರೆ ಬೆಳಗ್ಗೆ ವಿಡಿಯೋ ಹಾಕೋಕ್ಕಾಗಿಲ್ಲ, ಸಾರಿ. ನನ್ನ ಹೆಲ್ತ್ ಇನ್ನೂ ಸರಿಯಾಗಿಲ್ಲ, ಮತ್ತು ನಮ್ಮ ಮಮ್ಮಿಯವ್ರಿಗೂ ಜ್ವರ ಬಂದ್ಬಿಟ್ಟಿತ್ತು, ರಾತ್ರಿ ಎಲ್ಲ ಫುಲ್ ಜ್ವರ ಇತ್ತು. ಹಾಗಾಗಿ ನಾನು ಒಂದು ವಿಡಿಯೋ ಮಾಡಿಟ್ಕೊಂಡಿಲ್ಲ, ಹಂಗಾಗಿ ಯಾವುದು ವಿಡಿಯೋ ಬರಲಿಲ್ಲ. ಇವಾಗ ಸಾಯಂಕಾಲನಾದರೂ ಹಾಕಲೇಬೇಕು ಅಂತ ಇವಾಗ ಒಂದು ಮಾಡಿ ಹಾಕಕತ್ತೀನಿ. ಆಮೇಲೆ ಭಾಳ ಮಂದಿ ಕೇಳಿದ್ರಿ ಸುನೆ ಅಂದ್ರೇನು ಸುನೆ ಅಂದ್ರೇನು ಅಂತ ಹೇಳಿ. ಸುನೆ ಅಂದರೆ ಶೂನ್ಯ ಮಾಸ ಅಂತ, ಅಂದರೆ ಯಾವುದು ಒಳ್ಳೆ ಕಾರ್ಯ ಈ ಮಾಸದೊಳಗೆ ಆಗಲ್ಲ, ಧನುರ್ಮಾಸ ಅಂತ ಹೇಳ್ತಾರಲ್ಲ, ಬೆಂಗಳೂರು ಕಡೆ ಎಲ್ಲ ಧನುರ್ಮಾಸ ಅಂತ ಹೇಳ್ತಾರೆ. ನನಗೂ ಅದು ಕಾನ್ಸೆಪ್ಟ್ ಗೊತ್ತಿರಲಿಲ್ಲ, ನಾ ಬೆಂಗಳೂರಾಗ ಇದ್ಮೇಲೆ ಗೊತ್ತಾಗಿದ್ದು. ಹಂಗ ಸುನೇನ ಆಡು ಭಾಷೆ, ಶೂನ್ಯ ಮಾಸನ ಆಡು ಭಾಷೆಯೊಳಗ ಸುನೆ ಅಂತ ಕರಿತೀವಿ ಅಷ್ಟೇ, ಇನ್ನೇನು ಇಲ್ಲ. ಆಮೇಲೆ ಹಾಯ್ ಹೇಳೋದೆಲ್ಲ ನಾನು ಲಾಸ್ಟ್ಗೆ ಇಟ್ಕೊಂಡಿರ್ತೀನಿ. ಇವತ್ತು ಹಾಯ್ ಹೇಳ್ತೀನಿ, ಬಟ್ ಲಾಸ್ಟಲ್ಲಿ ಹೇಳ್ತೀನಿ. ನೋಡ್ದೇನೆ ಮತ್ತೆ ಪಾಪ ರಿಪೀಟ್ ರಿಪೀಟ್ ನಿಮ್ ನೋಡಿರಲ್ಲ ನೀವು, ಲಾಸ್ಟಲ್ಲಿ ಲಾಸ್ಟ್ವರೆಗೂ ಅಂದಾಗ ಬೇಜಾರಾಗಬೇಡಿ. ನಾನು ನಿಜವಾಗ್ಲೂ ಯಾರ್ದು ಬಿಡದೆ ಹಾಯ್ ಹೇಳೇ ಹೇಳಿರ್ತೀನಿ, ಲಾಸ್ಟ್ವರೆಗೂ ವಿಡಿಯೋ ನೋಡ್ರಿ. ಯಾಕಂದ್ರೆ ಫಸ್ಟೆಲ್ಲ ಹಾಯ್ ಹೇಳಿದ್ರೆ ಒಂದು ಸ್ವಲ್ಪ ಮಂದಿಗೆ ಬ ತೊಂದರೆ ಆಗುತ್ತೆ ಅವ್ರಿಗೆ, ಯಾಕಂದ್ರೆ ಅವ್ರಿಗೆ ಇಂಟ್ರೆಸ್ಟ್ ಇರಲ್ಲ ಅಲ್ಲ ಹಾಯ್ ಕೇಳಕ್ಕೆ, ಅವ್ರ ಕತೆ ನೋಡ್ಬೇಕಂದಿರ್ತಾರ. ಅದಕ್ಕೋಸ್ಕರ ಈಗಲೂ ನನ್ನ ಹರಿಕತೆ ಕೇಳಕ್ಕೆ ಅವ್ರಿಗೆ ಇಷ್ಟ ಇಲ್ಲ ಅನ್ಕೋತ್ ಗೊತ್ತು. ಧ್ವನಿ ಭಾಳ ಅಂದ್ರೆ ಭಾಳ ಹಾಳಾಗೈತೆ ನಂದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡ್ರಿ. Thank you. ಅಲ್ಲ, ಅವ್ನು ಫೋನ್ ಮಾಡ್ಬೇಕು, ಎಲ್ಲದನ್ನ ಕೇಳ್ಬೇಕಿಲ್ಲ ಸುರೇಶಗ, ಬಾ ಅಂತಾರೆ ಹೇಳ್ಬೇಕು. ಅವ ಒಳ್ಳೆ ಚಲೋ ಎಬಿಷನ್ ಅದನ್ನ ಹೋಗಿ ಹೋಗಿ ತೋಟದ ಮನೆ ಮಕ್ಕೋಣದ. ಈ ಸರಿ ಬರ್ಲಿ ತಡಿ, ಇವತ್ತು ನಾನ ಸರಿ ಹೇಳ್ತೀನಿ ಅವಂಗ, ಹಂಗೆ ಮಾಡ್ಬೇಡಪ್ಪ, ಈಗ ಅಂಕ್ರೆ ಮಾಡಿದಿ ಇಷ್ಟು ದಿನ, ಇನ್ನು ಮಾಡ್ಬೇಡ, ಚಂದಾಗ ಹೆಂಡತಿ ಮಕ್ಕಳು ಅಂತ ಹೋಗಂತ ಹೇಳ್ತೀನಂತ. ನಿಮ್ಮತ್ತೇನು ಬರತ್ಲಿಗೆ ಬಾಯಿಗೆ ಹತ್ಬೇಡ ಸಂಗೀತ. ಇಲ್ರಿ ಅತ್ತೀರ, ನಾನೇನು ಜಗಳ ಮಾಡಲ್ಲ. ನಾ ಫೋನ್ ಮಾಡಿದ್ದೆ, ಇವ್ರು ನನ್ನ ಫೋನ ರಿಸೀವ್ ಮಾಡ್ವಲ್ರಿ. ಮತ್ತು ಸಿಟ್ಟಿದ್ದ ಇರುತ್ತೆ, ಸಿಟ್ಟಿರಲ್ಲ ಅಂತ ಮಾಡಿ ಏನ. ಅದ್ರಾಗ ಈಗ ರಮೇಶ ಗೀತವ್ವ ಅವ್ರೂ ಹೋಗ್ಯಾರ ಮನೆ ಬಿಟ್ಟು, ಈಗ ಹಂಗಾಗಿ ಅವಂಗೊಂದಿಟ್ಟು ಇದು ಟೆನ್ಷನ್ ಆಗದನ. ನೀ ಮತ್ತೆ ಹುಯ್ಯನ ಜಗಳಕ್ಕೆ ಹೋಗ್ಬೇಡ, ಬರತ್ಲಿಗೆ ಚಂದಾಗ ಏನು ನೀರು ಬೇಕಾ ಏನು ಬೇಕಾ ಅಂತ ಕೇಳಿ ಚಂದಾಗ ನೈಸಾಗಿ ಈ ಸುದ್ದಿ ಹೇಳು, ಖುಷಿ ಪಟ್ಟ ಪಡ್ತಾನ. ಅದು ಏನ ಇರುವಲ್ದಕ್ಕ ಗಂಡ ಹೆಂಡತಿ ಮಧ್ಯೆ ಮಕ್ಳ ವಿಷಯ ಬಂದಾಗ ಮರ್ತು ಬಿಡ್ತಾರ ಜಗಳನ. ಅದು ಸುಳ್ಳಲ್ಲ, ಕೇಳ್ಬೇಕಾರ. ಏಸ್ ಮಂದಿ ನಮ್ಮ ವ್ಯೂವರ್ಸ್ ಅದಾರಲ್ಲ, ಕೇಳಿ ನೋಡು, ಕರೆನ ಇಲ್ಲ ಅಂತೇಳಿ. ಅದು ಎಷ್ಟ ಗಂಡ ಹೆಂಡತಿ ಜಗಳ ನಡುವಿರ್ಲಿ, ಸಾರಿ ಗಂಡ ಹೆಂಡತಿ ನಡಕ ಜಗಳಿರ್ಲಿ, ಎಷ್ಟ ಇರ್ಲಿ, ಅದು ದೊಡ್ಡದೇ ಇರ್ಲಿ, ದೊಡ್ಡ ಮುನಿಸ ಇರ್ಲಿ, ಮಕ್ಕಳಿಗೆ ಏನಾರ ಒಂದು ಹುಷಾರಿಲ್ಲ ಅಂತ ಬಂತು ಅಂದ್ರ ಗಂಡ ಹೆಂಡತಿ ಇಬ್ರು ಎತ್ಕೊಂಡು ಓಡಾಗ್ಬಿಡ್ತಾರ. ಅವಾಗ ರೀ ಹಿಂಗಾಗ್ಬಿಟ್ಟೈತಿ ಮಗಳಿಗೆ ಬರ್ರಿ, ರೀ ಹಿಂಗಾಗ್ಬಿಟ್ಟೈತಿ ಮಗನಿಗೆ ಬರ್ರಿ ಅಂತ ಈಕಿ ಅಲ್ಲಿಂದ ಗಂಡ ಅಂತಾನ, ಏ ನೀ ಹೆದ್ರಬೇಡ ನಾನು ಅದೀನಿ ಅಂತ ಅದು ಒಂದ್ ಮಾಡ್ಬಿಡುತ್ತ, ಸುಳ್ಳಲ್ಲದು. ಹ್ಞೂ ರೀ ಅತ್ತಿಯರ, ಆಯ್ತ್ರಿ, ಹಂಗ ಮಾಡ್ತೀನಿ ರೀ. ನೋಡ್ ನೋಡು, ಇನ್ನ ಬಾಯನ್ ಮಾತು ಬಾಯಾಗಿಲ್ಲ, ಬಂದ್ ನೋಡಲ್ಲಿ ನಿನ್ನ ಗಂಡ. ಆ ಲೋ ಸುರೇಶ, ಯಾಕಪ್ಪ ಭಾಳ ಖುಷಿ ಅದೆಯಲ್ಲ, ಏನ್ ನಕ್ಕೊಂತ ಹೊಂಟಿ ಸುರೇಶ? ಏ ಸುರೇಶ,
ಹಾ ಹಾ ಯವ್ವ ಹೇಳು, ಏನಾತ್ವೆ? ಯಾಕ ಕಿರ್ಚಕತ್ತಿಯಲ್ಲ, ಯಾಕೆ ಚೀರ್ತಿದಿ?
ನಿನ್ನ ನಿನ್ನ ಬಾಯಾಗರ ಒಂದಿಟ್ಟು ರೊಟ್ಟಿ ಹಾಕ್ಲಿ. ಅಲ್ಲಲ್ಲ, ಏಟತ್ತಾತ್ ನಿನಗೆ ಒದ್ರಕ್ಕಾಗಲಿದ್ದ ಒದ್ರಕತ್ತೀನಿ ನಾನು. ಎಲ್ಲೈತ್ ನಿನ್ ಲಕ್ಷ್ಯ, ಎಲ್ಲೈತ್ ನಿಂದ? ಹಾ, ಎದಕ್ಕಪ್ಪ ಇಟಕ್ಕೊಂದು ಖುಷಿ ಇದೆ ಏನಕತ್ತಿ ನಾ ನಿನಗ? ಏನ ಹುಡುಗಿ, ನೀ ಏನ್ರ ಹೇಳಿ ಮತ್ ಫೋನ್ಯಾಗ ಏನ್ ಮೆಸೇಜ್ ಗೀಸೇಜ್ ಏನ್ರ ಮಾಡಿದ್ದೇನ?
ಹ್ಞೂ ಇಲ್ರಿ ಅತ್ತಿಯರ, ಅವ್ರು ನನ್ನ ಫೋನು ತೆಗ್ದಿಲ್ರಿ, ಮೆಸೇಜ್ ಎಲ್ಲ ಮಾಡಿ ಏನು ಹೇಳಿಲ್ರಿ.
ಯವ್ವ, ನಾನೆಲ್ಲ ನಗಕತ್ತಿಂಬೆ, ಸುಮ್ನ ಸಜ್ಜಕ್ ಬಂದ್ ನಾನು. ಅಲ್ಲಿ ಹೊರಗ ಹುಡುಗರು ಏನೋ ಆಟ ಆಡಕತ್ತಿದ್ರ, ಅದನ್ನ ನೆನ್ಸ್ಕೊಂಡ್ ಬರಕತ್ತಿದ್ದೆ ಅಷ್ಟ, ಏನಿಲ್ಲ. ಏನಾತು?
ಹ್ಞೂ ಏನಿಲ್ಲ, ಅದ ನಿನ್ನ ಹೆಂಡ್ತಿ ನಿನ್ನ ಜೊತೆಗೆ ಏನೋ ಮಾತಾಡ್ಬೇಕಂತ, ಇಬ್ರು ಮಾತಾಡ್ರಿ. ನಾನು ಇವನ್ ಮಾಡಿಟ್ಟಿನಿ ಶಂಕರಪಾಳೆ, ಮತ್ತು ಸಂಕ್ರಮಣಕ್ಕೆ ಒಂದಿಟ್ಟೆ, ಮತ್ತೇನ್ರ ಬೇರೆ ಮಾಡೋಣ ಅಂತಂದು ಪುಟ್ಟಕ್ಕ ಶಂಕರಪಾಳೆ ಮಾಡಜ್ಜಿ ಅಂದಿದ್ಲ, ಅದಕ್ಕೆ ಶಂಕರಪಾಳೆ ಮಾಡಕ್ಕೆ ಮಾಡಿಟ್ಟಿನಿ, ಒಂದೆರಡು ತರ್ತೀನಿ ತಡಿ ರುಚಿ ನೋಡುವಂತೆ ಅಂತ.
ಯವ್ವ, ನೈವೇದ್ಯ ಗಿವೇದ್ಯ ಮಾಡ್ತಿರ್ತೀರಿ ಮಾಡ, ಅವೇನ್ ಬೇಷ ಆಗಿರ್ತಾವ, ನಿನ್ ಕೈಯನ್ ಅಡಿಗೆ ರುಚಿನ ಆಗಿರುತ್ತಾ? ಆಮೇಲೆ ನನಗೆ ಆಕಿ ಜೊತೆ ಮಾತಾಡಕ್ಕೇನು ಇಷ್ಟ ಇಲ್ಲ, ಬಿಟ್ಬಿಡು ನನ್ನ.
ಅಲ್ಲಲ್ಲ, ಅದು ಹಂಗಂದ್ರೆ ಹೆಂಗ? ಆಕೆ ಏನೋ ಹೇಳ್ತಾಳ, ವಿಷಯ ಐತಿ, ಮೊದ್ಲು ನೀನು ಲಕ್ಷ ಕೊಟ್ಟು ಕೇಳು. ಹಾಂ, ನಾ ಹೋಗಿ ಒಂದು ಎರಡು ತರ್ತೀನಿ. ಶಂಕರಪಾಳೆ ಅವಲಕ್ಕಿ ಅವಲಕ್ಕಿ ಮಾಡೀನಿ, ಶಂಕರಪಾಳೆ ಮಾಡೀನಿ. ಮತ್ತು ಎಲ್ಲಿ ಹೋಗಲ್ಲ ಸಂಕ್ರಮಣಕ್ಕೆ? ಕೂಡ್ಲಿ ಸಮ್ಮಕ್ಕೆ ಹೋಗೋಣ, ಮತ್ತು ಎಲ್ಲಿಗೆ ಹೋಗ್ಬೇಕು ಈಗ? ಮತ್ತೆ ಮಾಡಬೇಕು ನದಿ ಸ್ನಾನ. ಏನು ಹಂಪಿಗೆ ಹೋಗನ್ರೆ? ಹಂಪಿ ಅಂತರೂ ಕಾಲಿಡಕ್ ಬರೋದು ನೋಡಿ ಈಗ ಹೋದ್ರೆ ಆತ. ಅದ್ರ ಬಗ್ಗೆ ಆಮೇಲೆ ವಿಚಾರ ಮಾಡೋನು. ಸಂಕ್ರಮಣಕ್ಕೆ ಎಲ್ಲಿ ಹೋಗ್ಬೇಕು ಅನ್ನೋದು ಮೊದ್ಲು ನಿನ್ನ ಹೆಂಡತಿ ಏನೋ ವಿಷಯ ಹೇಳ್ತಾಳ, ಅದನ್ನ ಕೇಳು, ನಾ ತರ್ತೀನಿ ಸುಮ್ಮನಿರು.
ಅದ್ ಯಾವ್ದ ಹಾಡಾಡಕತ್ತಿದ್ಲಲ್ಲಕಿ, ನಿನ ಮಾರಿ ನೋಡಂಗ ಆಗೈತಿ, ಈ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ, ಈ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏನು ಎಷ್ಟು ದೊಡ್ಡಕ್ಕೆ ಆದ್ರೂ ಒಳ್ಳೆ ಸಣ್ಣ ಹುಡುಗಿ ಮಾಡ್ದಂಗೆ ಮಾಡ್ತಾಳ.
ರೀ ರೀ ಒಂದ್ ನಿಮಿಷ ನಿಂತ್ಕೋತೀರೇನೋ? ಏನೋ ನಿಮ್ಮ ಜೊತೆಗೆ ಮಾತಾಡ್ಬೇಕು ನಾನು ಕರೇನಾ?
ನಾನು ನಿನಗೆ ಹೆಸರು ಹೇಳೀನಿ, ನಿನ್ ಜೊತೆ ನನಗೆ ಮಾತಾಡಕ್ಕೆ ಏನೂ ಉಳ್ದಿಲ್ಲ. ಹಗ್ಲ ಮುಗ್ಲ ಯಾಕೆ ನನ್ ಜೀವ ತಿಂತಿ? ಒಂದ್ ಎರಡು ನಿಮಿಷನೂ ನಾ ಖುಷಿಯಾಗಿರಕ್ಕ ಬಿಡಲ್ಲ ನೀ ನನ್ನ. ಹಾ, ಅದ್ ಏನಂತ ನೀ ನನಗೆ ಗಂಟು ಬಿದ್ದಿ ಅಂತಿ ನಾನು?
ರೀ ಯಾಕ್ರಿ ಹಿಂಗೆ ಮಾಡಕತ್ತೀರಿ ನಾನಂದ್ರ? ಯಾಕ್ರಿ?
ಯಪ್ಪಾ, ಹಳೆ ಕ್ಯಾಸೆಟ್ ಚಲೋ ಆತು. ಈಗ ನಿಂದೇನ್ ಹೇಳ ಹರಿಕತೆ ಫಸ್ಟ್.
ರೀ ಅದು ಅದು
ಸಾಕು, ನಾಚ್ಕೊಂಡಿದ್ ಸಾಕು. ಏನ್ ವಿಷಯ ಅಂತ ಹೇಳು. ಮತ್ತೀಗ ನಾ ಕೇಳಲಿಲ್ಲ ಅಂದ್ರೆ ನಮ್ಮ ನನ್ನ ಕೈ ತೊಳ್ಕೊಂಡ್ ಬೆನ್ ಹತ್ತಾಳಿನ್ನ. ಏನ್ ವಿಷಯ? ನಾಚ್ಕೊಂಡಿದ್ ಸಾಕು. ಈ ನಿನ್ ಹೊಸ ಅವತಾರ ನನ್ ಮುಂದ್ ತರಕ್ ಹೋಗ್ಬೇಡ, ನಾನೇನ್ ಮರಳಾಗಲ್ಲ. ಏನ್ ವಿಷಯ ಹೇಳು.
ಈಗ ನಾ ಹೇಳೋ ವಿಷಯ ನೀವು ಕೇಳಿದ್ರೆ ಕರೆನ ಖುಷಿಯಿಂದ ಓಡಾಡ್ಬಿಡ್ತೀರಿ ಮನೆ ತುಂಬ.
<laughs> ಮೊದ್ಲು ವಿಷಯ ಹೇಳು. ಏನ್ ಮನೆ ತುಂಬ ಓಡಾಡೋದು ಬಟ್ಟಿ ಹರ್ಕೊಂಡು ಓಡಾಡ್ತೀನ, ಏನು ಖುಷಿಗೆ ಓಡಾಡ್ತೀನ, ಏನು ಮತ್ತೆ ಇಂಥದೊಂದು ನನ್ನ ತಂದಿಟ್ಟೆಲ್ಲ ಗ್ರಾಚಾರ ಅಂತ ಬಟ್ಟಿ ಹರ್ಕೊಂಡು ಮನೆಯೆಲ್ಲ ಓಡಾಡ್ತೀನ ನೋಡ್ಬೇಕು ನಾನು.
ರೀ ಯಾಕ್ರಿ ತಪ್ಪು ಮಾಡಿನ ಖರೆ, ಒಂದ ಒಂದು ಅವಕಾಶ ಕೊಡ್ರಿ ನನಗ, ತಿದ್ಕೊಂಡು ಬಾಳೆ ಮಾಡ್ತೀನಿ ಅನ್ನಕತ್ತೀನಿ.
ಆತಾತು, ಹಳೆ ಕ್ಯಾಸೆಟ್ ಚಾಲು ಮಾಡ್ಬೇಡ.
ಅದು ಅದು ಅದೇನಂದ್ರ ಈಗ ಮತ್ತು ನೀವು ನೀವು ಹೆಂಗೆ ಹೇಳಪ್ಪ ನಾ ಹೋರೆತ್ಲಾಗ.
ಥೂ, ಸುಮ್ಮನೆ ನನ್ನ ಟೈಮ್ ವೇಸ್ಟ್ ಮಾಡ್ದ. ಏನೂ ಇಲ್ಲ ಅಂದ್ರ ಇಷ್ಟೊತ್ತು ಮಾಡಿದ್ದೆ ನಾಟಕನ?
ಅಲ್ರಿ, ನಿಮಗೆ ನಾನು ನಾಚ್ಕೊಂಡ ನೋಡಿದ್ರು ಏನೋ ವಿಷಯ ಐತೆ ಅಂತ ಅನ್ನಿಸ್ವಲ್ದನು? ಹಂಗ ಹೊಂಟಿರಿ, ನಿಮ್ ಕ್ಯೂರಿಯಾಸಿಟಿ ಆಗೋಲ್ದನು? ಕೇಳಲೇಬೇಕಂತ ಅನ್ಸ್ವಲ್ದನು? ನಾ ಹೋಗಂದ್ರ ಹೋಗ್ಬಿಡ್ತೀರಿ.
ಇನ್ನೇನ್ ಮಾಡ್ಬೇಕು ಇನ್ನೇನ್ ಮಾಡ್ಬೇಕು ಹೇಳು? ಮೈ ಮ್ಯಾಗಲ್ ಬಟ್ಟಿ ಎಲ್ಲ ಹರ್ಕೊಂಡು ಬಜಾರ್ ತುಂಬಾ ಆ ಊ ಊ ಅಂತ ಓಡಾಡ್ಬೇಕನ? ಏನ್ ಮಾಡ್ಬೇಕು? ಹೇಳಂಗಿದ್ರ ವಿಷಯನ ಕರೆಕ್ಟಾಗಿ ಹೇಳು, ಇಲ್ವಾ ಸುಮ್ನಿದ್ಬಿಡು.
ಆಯ್ತು ಆಯ್ತು, ನಾನೇ ನಿಮ್ಮನ್ನ ಬಟ್ಟೆ ಹರ್ಕೊಂಡು ಓಡಾಡ ಓಡಾಡಂತ ಹೇಳಕತ್ತಿಲ್ಲ. ನೀವು ಇನ್ನೊಂದ್ಸರಿ ಅಪ್ಪ ಹಾಕತ್ತೀರಿ. ನಮ್ಮ ಪುಟ್ಟಕ್ಕಗ ತಂಗ್ಯರ ತಮ್ಮರ ಬರ್ತಾನ, ಆ ವಿಷಯ ಹೇಳ್ಬೇಕಂತನ ನಾನು ಅಷ್ಟೊಂದು ನಾಚ್ಕೊಳಕತ್ತಿದ್ದೆ. ನೀವು ನೋಡಿದ್ರೆ ಬಾಯಿ ಬಂದಂಗೆ ಬೈಯಕತ್ರಿ.
ಏನ ನೀನ ತಾಯಿ ಹಾಕತ್ತೀಯ ವಾಪಸ್? ಹಾ, ತಗಸ್ಬಿಡು.
ಲೋ ಕಬರ್ಗೇಡಿ, ಹಳೆ ಕಬರ್ಗೇಡಿ, ಮೈ ಮ್ಯಾಗ ಒಂಚೂರು ಖಬರ್ ಇಟ್ಕೊಂಡು ಮಾತಾಡು. ಏನು ಖಬರು ಅಬರು ಏನಾರ ಐತ ಇಲ್ಲ ನಿನಗ? ಆ ಏನ್ ಮಾತಾಡಕತ್ತಿ ನೀನು? ಮಗುನ ತೆಗಿಸ್ಬೇಕಾ? ಯಾಕ ಹೆಂಗೈತಿ ನಿನಗ?
ಯವ್ವ, ಆಕಿಗೆ ಮಕ್ಕಳು ನೋಡ್ಕೊಳಕ್ ಬರೋದಿಲ್ಲ. ಸುಮ್ಮನೆ ಹಡದು ಬಜಾರಕ್ ಬಿಟ್ಟಂಗ ಆಗತ್ ನೋಡಿ ಹೇಳ್ತೀನಿ. ಪುಟ್ಟಕ್ಕಗ ಆಕಿ ಗಮನ ಕೊಟ್ಟು ನೋಡ್ಕೊಳಕ ಆಕಿಗೆ ಯೋಗ್ಯತೆ ಇಲ್ಲ. ಇನ್ನು ಇನ್ನೂ ಒಂದು ಮಗುನ ಹಡ್ದ ಅದನ್ನು ಅಲಾಲ ಅನ್ಸ್ಬೇಕಂತ ಮಾಡ್ಯಾಳ ಹೆಂಗ? ನೋಡವ್ವ, ನನಗಂಕ್ರು ಒಂದ್ ಮಗಳೈತಿ ಸಾಕು, ಅದು ಒಂದ್ ಸಾಕು. ಅದ್ರದ್ ಅದಕ್ ಆ ಒಂದ್ ಹಡ್ದಾಳ ಅಂತಾನೆ ಈಕಿ ನಾನು ಇಷ್ಟು ದಿನ ತಡ್ಕೊಂಡು ಸಹಿಸ್ಕೊಂಡು ಈಕ ಏನ್ ಹೇಳಿದ್ರು ಅದನ್ನ ಅನುಭವಿಸ್ಕೊಂಡು ಹೋಗಿ ನಾನು. ಇನ್ ಇನ್ನೊಂದು ಹಡ್ದು ಮತ್ತೆ ಇನ್ನೊಂದು ಇನ್ನೊಟ್ಟು ಈಕಿ ನನ್ನ ತಲೆ ಮೇಲೆ ಮನುಷ್ಯಂಡಿ ಹರಿಯೋದ್ ಬೇಡ. ನನಗ್ ಮಗು ಬೇಡ ಸಾಕು, ಪುಟ್ಟಕ್ಕದಳ ಅದು ಒಂದ್ ಸಾಕು. ನಾನು ಒಲ್ಲೆ, ನನಗೆ ಬೇಕಾಗಿಲ್ಲ. ನಂಗೆ ಈಕ್ಯಾ ಬೇಡ ಅಂತ ಬಿಟ್ಟಿಂಬೆ ನಾನು. ಇನ್ನು ಆ ಮಗು ತಗೊಂಡು ಏನ್ ಮಾಡ್ಲಾನು?
ಲೋ ಲೋ, ಇದನ್ ಅಯ್ಯಯ್ಯ, ಇದ್ ಇದು ನಮ್ಮ ಸುರೇಶನ ಅಲ್ಲಿ ಬಿಡಿ. ಇದು ನಮ್ ನಮ್ ಸುರೇಶನ್ ಬಾಯಾಗ ಇಂಥ ಮಾತು ಬಂದ್ವಾ? ಅತ್ತಿಯರ, ಏನ್ರಿ ಅತ್ತಿಯರ, ಇವ್ರು ಹಿಂಗಂತೇಳಿ ಹೋಗ್ಬಿಟ್ರಲ್ರಿ ಅತ್ತಿಯರ. ಮಗುನ್ ಕರೆನ ತೆಗಿಸ್ಲ್ರಿ, ನಾನು ತೆಗಿಸ್ಲ್ರಿ ಅತ್ತಿಯರ. ಸುಮ್ನಿರು ಯವ್ವ ಸಂಗೀತ, ಮೊದ್ಲು ಹೇಳಾದ ಬಿಡು, ಸುಮ್ನಿರು ನೀನು. ಇದೇನು ಕಾದ ಮನೆ ಕಲ್ಲು ಹೊಡಿತಂತಂದ ದಿನಾ ಒಂದಕ್ಕೂ ಕಣ್ಣೀರು ಹಾಕ್ಬೇಡ ಮನ್ಯಾಗ, ಒಂದ್ ಸ್ವಲ್ಪ ಸುಮ್ನಿರು. ಅದ್ರಾಗ ಬಸರದಿ ತಾಯಿ, ಮೊದ್ಲು ಕಣ್ಣೀರು ಹಾಕ್ಬೇಡ, ಎಲ್ಲಾನು ಆ ಮಗುಗಾಗ ತೊಂದ್ರೆ. ಏನ್ ಬಂತ್ರಿ ಅತ್ತಿಯರ ಭಾಗ್ಯ, ಇವ್ರು ನೋಡ್ರಿ ಮಗುನ ಬ್ಯಾಡ ಅಂತಂದು ಒಂದು ನಿಮಿಷನೂ ಮನೆ ಮನ್ಯಾಗ ನಿಂದಿರ್ಲಾರ್ದಂಗ ಹೋಗ್ಬಿಟ್ರಲ್ರಿ ಅತ್ತಿಯರ. ಏನ್ ಮಾಡ್ರಿ ನಾನು? ಸುಮ್ನಿರವ, ಸುಮ್ನಿರು, ಮೊದ್ಲ ಏನಾರ ಒಂದು ವ್ಯವಸ್ಥೆ ಮಾಡೋಣ ಅಂತ ಒಂದ್ ಸ್ವಲ್ಪ ಸುಮ್ನಿರು. ನನಗ ಅರ್ಥ ಆಗೋಲ್ದು, ನಮ್ಮ ರಮೇಶನ್ ಬಾಯಾಗ ಹಿಂಗೆಲ್ಲ ಬರಕತ್ತವ, ಏನ್ ಮಾಡ್ಬೇಕಾತಪ್ಪ ನಾವು?
ಅದಕ್ಕೆ ಅತ್ತಿಯರನ್ನ ಹೇಳಿದ್ದು ತೆಗಸ್ಬಿಡ್ತೀನಂತ ಹೇಳಿ. ಇವ್ರಿಗೆ ನಾನು ಇಷ್ಟ ಇಲ್ಲ, ಈಗ ನನ್ನ ಮಗುನು ಇಷ್ಟ ಇಲ್ಲ ಅಂತ ಸ್ವಚ್ಛ ಹೇಳಿದ್ರು ರೀ ಅತ್ತಿಯರ, ಸ್ವಚ್ಛ ಹೇಳಿದ್ರು. ನೋಡವ, ಅವಂಗ್ ಬೇಕಾ ಬೇಡ ಗೊತ್ತಿಲ್ಲ, ದೇವ್ರು ಕೊಟ್ಟಾನ, ನಮಗ್ ಬೇಕು, ನಾವ್ ಇಟ್ಕೋತೀವಿ. ನಿಮ್ಮ ಮಾವಗ ನನಗ ಬೇಕು, ಏನು ನೋಡ್ಕೊಂತೀವಿ. ನಿನಗೂ ಆಗಲ್ಲ ನೋಡ್ಕೊಳಕ ಹಡ್ದು ಕೊಟ್ಬಿಡು, ನಾನು ನಿಮ್ಮ ಮಾವ ನೋಡ್ಕೊಂತೀವಿ. ಆಮೇಲೆ ನೀವು ಗಂಡ ಇಂತಿ ತೆಕ್ಕಿ ಮುಕ್ಕಿ ಬಿಡ್ರಿ, ನಾ ಬೇಡ ಅನ್ನೋದಿಲ್ಲ, ನನಗಿನ್ನು ಆಗೋದಿಲ್ಲ. ಬರ್ಲಿ ನಿಮ್ಮ ಮಾವ, ಮಾತಾಡ್ತೀನಿ. ಇದು ಯಾಕ ನಮ್ಮ ಮನೆ ಹೆಂಗೆಂಗೋ ಆಕತ್ ಬಿಡೈತಿ. ಇಷ್ಟು ದಿನ ನಮ್ಮ ಸಂಸಾರ ಆನಂದ ಸಾಗರ, ಏನ ಕಡ್ದಾಡ್ಲಿ ಗುದ್ದಾಡ್ಲಿ ಎಲ್ಲ ಚಲೋ ಇತ್ತು. ಆ ಒಂದು ಸಣ್ಣ ಕಳನ್ನ ಸಾಯಿಸಂತ ಹೇಳೋ ಲೆವೆಲಿಗೆ ನಮ್ಮ ಸುರೇಶ್ ಹೊಕ್ಕಾನಂದ್ರ ಇಲ್ಲ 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 ಇಲ್ಲ, ಇದು ಒಳ್ಳೇದಕ್ಕಲ್ಲ, ಕರೆನ ಇದು ಒಳ್ಳೇದಕ್ಕಲ್ಲ ಇದು.
ಛೇ ಪಾಪ ಸಂಗೀತ ಎಷ್ಟು ಬೇಸರ ಮಾಡ್ಕೊಂಡ್ಲ ಏನ, ನಮ್ಮ ಅವನು ಬೇಸರ ಮಾಡ್ಕೊಂಡ್ಲು. ತಪ್ಪು ಮಾಡ್ಬಿಟ್ಟು ನಾನು, ಖರೇನ ತಪ್ಪು ಮಾಡಿದೆ. ಸಿಟ್ಟಿನ ಎಳೆದಾಗ ಹಂಗೆ ಮಾತಾಡ್ಬಾರ್ದಿತ್ತು. ಛೇ ಛೇ, ಎಂಥ ದೊಡ್ಡ ತಪ್ಪು ಮಾಡಿದೆ ನಾನು. ಹೌದು, ಮಾತಾಡ್ಬಾರ್ದಾಗಿತ್ತು ನಾವು ಖರೇನ. ಈಗ ಹೋಗಿ ತಪ್ಪಾತ್ಬೇವ ಅಂತ ಕೇಳಿ, ಸಂಗೀತಗೂ ತಪ್ಪಾತಂತ ಕೇಳಿ, ಆತು ತಗ್ಸದ್ ಗಿಗ್ಸದ್ ಏನ್ ಬೇಡ ಸಾಕನ, ನಾ ಸಿಟ್ನಾಗ ಹೇಳೀನಿ ಅಂತ ಹೇಳಿ ಸಮಾಧಾನ ಮಾಡ್ಬಿಡ್ತೀನಿ. ಪಾಪ ಭಾಳ ನೊಂದ್ಕೊಂಡ್ಲ ಅನ್ಸುತ್ತ. ಅದು ಈ ಟೈಮ್ನಾಗ ಅಂಕರು ಮನಸ್ಸು ನೋಯಿಸ್ಬಾರ್ದು ಅಂತಾರ, ಇದ ಟೈಮ್ಗೆ ಹಂಗೆ ಮಾಡ್ಬಿಟ್ಟು ನಾನು. ಛೇ ಆಯ್ತು, ಇನ್ನು ಹಿಂಗೆ ಮಾಡಲ್ಲ. ಅದು ಇಡೀ ಮನೆ ಮ್ಯಾಗ ಕಷ್ಟ ಆಗತ್ತ, ಇಡೀ ಮನೆ ಮ್ಯಾಗ ಪರಿಣಾಮ ಬೀರುತ್ತ. ಅದನ್ನ ಮರೆತು ನಾನು ತಪ್ಪು ಮಾಡಿದೆ, ತಪ್ಪು ಮಾಡಿದೆ ಕರೆನ. ಪಾಪ ಖುಷಿ ಖುಷಿಯಿಂದ ಖುಷಿ ವಿಚಾರ ಹೇಳಿದ್ಲು, ಭಾಳ ನೋವು ಮಾಡ್ಬಿಟ್ಟೆ. ಛೇ, ನಂದೆಂತ ಬುದ್ಧಿ. ಆಕಿ ಯಾವುದೋ ಒಂದು ಸಣ್ಣ ಹುಡುಗಿ ಮ್ಯಾಗ ನನಗೆ ಮನಸ್ಸಾಗ್ಬಿಡ್ತು ಒಂದು ಕ್ಷಣ. ಅದೇನೋ ಅದೇ ಅಂತಾರಲ್ಲ, ಅದೇನೋ ಇರುತ್ತ ಅಂತಂದು ನೋಡಿದ ತಕ್ಷಣ ಏನೋ ಒಂಥರ ಮೋಡಿ ಮಾಡಿದ್ರಂತಾರಲ್ಲ, ಹಂಗಾಗ್ಬಿಡುತ್ತೆ ಅಷ್ಟ ನಂಗೆ. ಛೆ ಛೆ ಛೆ, ನಂಗೂ ಒಂದು ಹೆಣ್ಮಗು ಐತಪ್ಪ, ಅಂಥದ್ದೆಲ್ಲ ಮಾಡಬಾರ್ದು. <laughs> ಪಾಪ ತಾನೇ ಎಲ್ಲ ಮಾಡೇನಿ ಅನ್ಕೊಂಡನ. ಅವನ ಮನಸ್ಸನ್ನ ಅವನ್ನ ಹಿಡ್ತದಾಗಿಟ್ಕೊಂಡಿರೋದು ನಾನು ಅಂತ ಗೊತ್ತಿಲ್ಲ ಇವಂಗ. ಇವ ಯಾವತ್ತು ಕಟ್ಟಿರೋ ತಾಯ್ತನ ತೆಗೆದು ಜಳಕ ಮಾಡಿದ್ನೋ ಅವತ್ತ ತಾಯ್ತದ ಶಕ್ತಿ ಹೋತ್. <laughs> ಅದು ಗೊತ್ತಿಲ್ದ <laughs> ಶಕ್ತಿ ಇಲ್ದೇ ಇರೋ ತಾಯ್ತ ಕಟ್ಕೊಂಡು ಓಡಾಡಕತ್ತಾನ ಹುಚ್ಚ ಮುಂಡೆ ಗಂಡ. <laughs> ನೀವೆಲ್ಲರೂ ಸಂಗೀತನ್ಮಯಾಗ ದೆವ್ವ ಬರ್ತಾ ಅನ್ಕೊಂಡಿದ್ರಿಲ್ಲ ಅನ್ಕೊಂಡಿದ್ರಿಲ್ಲ ಹಾಯ್ ಸೆಷನ್ ರೀ ಇದೀಗ. ಕವಿತಾ ಚಿತ್ರಗಾರವರು ಕಮೆಂಟ್ ಮಾಡಿದ್ರು, ಅವ್ರ ಮಗಳಿಗೆ ಹಾಯ್ ಹೇಳ್ರಿ ಅಂತ ಹೇಳಿ. ಶೋಭಾ ಪುಟ್ಟ ಹಾಯ್, ಚಿರಂತ್ ಪುಟ್ಟ ಹೆಲೋ ಪುಟ್ಟ, how are you? Rajeshwari hello hi.